ಚಾರ್ಜ್ ಫ್ರೇಮ್ ಆಗುತ್ತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಅಷ್ಟು ಜನ ಆರೋಪಿಗಳು ಖುದ್ದು ಕೋರ್ಟ್ ಮುಂದೆ ಇವತ್ತು ಹಾಜರಾಗಲೇಬೇಕು, ಅದು ಅನಿವಾರ್ಯ ಕೂಡ. ಹಾಗಾಗಿ ನಟ ದರ್ಶನ್ ಅವ್ರಿಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಖತ್ ಟೆನ್ಷನ್ ಆಗ್ಬಿಟ್ಟಿದೆ ಅಂತೆ ನೋಡಿ. ಇಡೀ ರಾತ್ರಿ ದಾಸ ನಿದ್ದೇನೇ ಮಾಡಿಲ್ವಂತೆ, ಜೈಲಲ್ಲಿ ಒದ್ದಾಡ್ತಾ ಇದ್ರಂತೆ. ದೋಷಾರೋಪ ಪ್ರಕಟವಾಗುವ ಆತಂಕದಲ್ಲಿ ನಟ ದರ್ಶನ್ ಇದ್ದಾರೆ. ರಾತ್ರಿ ಇಡೀ ನಿದ್ದೆ ಮಾಡದೆ ಸೆಲ್ನಲ್ಲೇ ದಾಸ ಕಾಲ ಕಳೆದಿದ್ದಾರಂತೆ, ನಿದ್ದೆನೇ ಮಾಡಿಲ್ಲ. ಕ್ವಾರಂಟೈನ್ ಜೈಲಿನ ಸೆಲ್ಲಲ್ಲಿ ಪರದಾಡಿದ್ದಾರಂತೆ. ಕೋರ್ಟ್ನಲ್ಲಿ ಏನಾಗುತ್ತೆ ಎಂಬ ಆತಂಕದಲ್ಲೇ ನಟ ದರ್ಶನ್ ದಿನವನ್ನ ದೂಡಿದ್ದಾರೆ. ರಾತ್ರಿ ಊಟ ಮಾಡಿ ಮಲಗದೆ ಸೆಲ್ನಲ್ಲೇ ದರ್ಶನ್ ಕೂತ್ಕೊಂಡಿದ್ರಂತೆ. ಸಹ ಕೈದಿಗಳ ಜೊತೆಗೂ ಕೂಡ ಮಾತನಾಡಿಲ್ಲ, ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಬೆಳಗ್ಗೆ 6 ಗಂಟೆಯಿಂದಲೂ ಕೂಡ ಟೆನ್ಷನ್ ಅಲ್ಲೇ ಇದ್ರು ದರ್ಶನ್ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಯಾರ ಜೊತೆ ಮಾತಾಡ್ತಾ ಇಲ್ಲ, ಮೌನವಾಗೇ ಇದ್ರು. ಊಟ ಮಾಡಿದ ಬಳಿಕ ಕೂಡ ನಿದ್ದೇನೂ ಮಾಡಿಲ್ವಂತೆ, ಅಷ್ಟರ ಮಟ್ಟಿಗೆ ಟೆನ್ಷನ್ ಇತ್ತಂತೆ. ಬೆಳಗ್ಗೆ 6 ಗಂಟೆಗೆ ಬ್ಯಾರೆಕ್ನಲ್ಲಿ ಕೆಲ ಹೊತ್ತು ವಾಕ್ ಮಾಡಿದ್ದು ಬಿಟ್ರೆ ಯಾರ ಜೊತೆ ಕೂಡ ಮಾತಾಡಿಲ್ಲ. ಜೈಲು ಸಿಬ್ಬಂದಿ ಬಳಿ ಬಿಸಿ ನೀರು ಕೇಳಿ ಪಡ್ಕೊಂಡಿದ್ರಂತೆ ದರ್ಶನ್. ಫುಲ್ ಟೆನ್ಷನ್ ಅಲ್ಲಿ ನಟ ದರ್ಶನ್ ಇರೋದನ್ನ ಜೈಲಧಿಕಾರಿಗಳು ಗಮನಿಸಿದ್ದಾರೆ.